Preetham Gowda ಮನವೊಲಿಸುವಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಯಶಸ್ವಿ ಆಗಿದ್ದಾರೆ. ಇಂದಿನಿಂದ ಮೈತ್ರಿ ಅಭ್ಯರ್ಥಿ ಪರ ಪ್ರಚಾರಕ್ಕಿಳಿತಾರ Preetham Gowda ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಮೈತ್ರಿ ಅಭ್ಯರ್ಥಿ prajwal revanna ಪರ ಪ್ರಚಾರ ನಡೆಸುವಂತ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಕಾರಣ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮನವೊಲಿಸುವಲ್ಲಿ ಸಕ್ಸಸ್ ಆಗಿದ್ದಾರೆ. ಪ್ರೀತಮ್ ಗೌಡಗೆ ಒಂದಷ್ಟು ಅಸಮಾಧಾನ ಇದ್ದಿದ್ದು ಹೌದು, ಆದ್ರೆ ಅದೆಲ್ಲವನ್ನ ಸರಿದೂಗಿಸ್ಕೊಂಡು ಎಲೆಕ್ಷನ್ ಅನ್ನ ಎದುರಿಸಬೇಕಾದಂತ ಅನಿವಾರ್ಯತೆ ಇದೆ. ಹಾಗಾಗಿ hassana ಜಿಲ್ಲೆಯಾದ್ಯಂತ ತನ್ನದೇ ಆದಂತ ಹಿಡಿತ ಹೊಂದಿರುವಂತ Preetham Gowda ಪ್ರಚಾರ ಕಾರ್ಯಕ್ಕೆ ಬರ್ತಾರಾ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ನಿನ್ನೆ ಶಾಂಗ್ರಿಲಾ ಹೋಟೆಲ್ನಲ್ಲಿ ಸಂಧಾನ ಸಭೆಯನ್ನ ನಡೆಸಿದ್ರು ವಿಜಯೇಂದ್ರ. ಆ ಸಂಧಾನ ಸಭೆ ಸಕ್ಸಸ್ ಆಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಅವರಿಗೆ ಒಂದಷ್ಟು ಅಸಮಾಧಾನ ಇತ್ತು, ಅದನ್ನ ಬಗೆಹರಿಸುವಂತ ಕೆಲಸವನ್ನ ಮಾಡಲಾಗಿದೆ. ಹಾಗಾಗಿ ಇವತ್ತಿನಿಂದ ಪ್ರಚಾರ ಕಾರ್ಯಕ್ಕೆ Preetham Gowda ಕೂಡ ಬರ್ತಾರೆ ಅನ್ನುವಂಥ ವಿಚಾರ ಚರ್ಚೆಯಲ್ಲಿ ಇದೆ. ಈಗಾಗಲೇ ಭರ್ಜರಿ ಮತ ಪ್ರಚಾರವನ್ನ ಮಾಡ್ತಾ ಇದ್ದಾರೆ prajwal revanna. ಆದ್ರೆ Preetham Gowda ಅವರ ವಿಚಾರ ಏನು ಅನ್ನೋದು ಪ್ರಶ್ನೆ ಇತ್ತು. ಯಾಕಂದ್ರೆ ಅವರು ಕೂಡ ಒಂದಷ್ಟು ಕಡೆಯಲ್ಲಿ ತಮ್ಮದೇ ರೀತಿಯಾದಂಥ ಹಿಡಿತವನ್ನ ಸಾಧಿಸಿದ್ದಾರೆ. ಹೀಗಿರ್ಬೇಕಾದ್ರೆ ಎಲ್ಲರೂ ಒಗ್ಗೂಡ್ಕೊಂಡು ಹೋಗಬೇಕು. ಈಗ ಮೈತ್ರಿ ಆಗಿರುವಂಥ ಹಿನ್ನೆಲೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಒಂದೇ ಅಂತ ಭಾವಿಸ್ಕೊಂಡು ಈ ಎಲೆಕ್ಷನ್ ಅನ್ನ ಎದುರಿಸಬೇಕು. ಆದ್ರೆ ಈ ಅಸಮಾಧಾನ, ಭಿನ್ನಾಭಿಪ್ರಾಯ ಅನ್ನೋದು ಇರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ವಿಜಯೇಂದ್ರ ಅವರು ಕೂಡ ಮಾತನಾಡಿದ್ದಾರೆ. ಅದಕ್ಕೆಲ್ಲದಕ್ಕೂ ಓಕೆ ಅಂತ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ Preetham Gowda ಎಲ್ಲವನ್ನ ಮರೆತು ಬಿಜೆಪಿಗೋಸ್ಕರ, ಮೋದಿಗೋಸ್ಕರ ಅಂತ ಚುನಾವಣಾ ಪ್ರಚಾರಕ್ಕೆ ಧುಮುಕ್ತಾರ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಸೊ ಇವತ್ತಿನಿಂದ ಪ್ರಚಾರ ಕಾರ್ಯಕ್ಕೆ ಬರ್ತಾರೆ ಅನ್ನುವಂಥ ಚರ್ಚೆ ಕೂಡ ರಾಜಕೀಯ ವಲಯದಲ್ಲಿ ಜೋರಾಗಿ ಕೇಳಿ ಬರ್ತಾ ಇದೆ. ಅವರ ನಡೆ ಏನು, ಅವರ ತೀರ್ಮಾನ ಏನು ಅನ್ನೋದು ಇದೀಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಪ್ರೀತಮ್ ಗೌಡಾಗ ಒಂದಷ್ಟು ಅಸಮಾಧಾನ ಇದ್ದಿದ್ದು ಹೌದು, ಭಿನ್ನಾಭಿಪ್ರಾಯ ಕೂಡ ಇತ್ತು ಆ ಎರಡು ಕುಟುಂಬದ ನಡುವೆ. ಬಟ್ ವಿಜಯೇಂದ್ರ ಅವರು ಸಂಧಾನ ನಡೆಸಿದ್ದಾರೆ. ಆ ಸಂಧಾನ ಸಕ್ಸಸ್ ಆಗಿದೆಯಾ? ಇವತ್ತಿನಿಂದ ಪ್ರಚಾರ ಕಾರ್ಯಕ್ಕೆ ಏನಾದರೂ ಭಾಗಿಯಾಗ್ತಾರಾ Preetham Gowda?
ನೀತಿ, ಈಗಾಗಲೇ ಈ ತರದ ಒಂದು ಚರ್ಚೆ ಈಗಾಗಲೇ hassana ಜಿಲ್ಲೆಯಲ್ಲಿ ಶುರುವಾಗಿರ್ತಕ್ಕಂಥದ್ದು. ನಿನ್ನೆ ಶಾಂಗ್ರಿಲಾ ಹೋಟೆಲ್ನಲ್ಲಿ ವಿಜಯೇಂದ್ರ ಮತ್ತೆ ಸಿಟಿ ರವಿ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಕೂಡ ಕರೆಯಲಾಗಿತ್ತು. ಕಾರ್ಯಕ್ರಮ ಅಂದ್ರೆ ಮುಖಂಡರ, ಬಹಳ ಮುಖ್ಯವಾದಂತಹ ಮುಖಂಡರ hassana ಜಿಲ್ಲೆಗೆ ಸಂಬಂಧಪಟ್ಟಾಗ ಅದರಲ್ಲೂ prajwal revanna ಮೈತ್ರಿ ಅಭ್ಯರ್ಥಿ ಪಾಲ್ಗೊಂಡಿರ್ತಾರೆ, HD Revanna ಪಾಲ್ಗೊಂಡಿರ್ತಾರೆ. ನಂತರದಲ್ಲಿ ವಿಜಯೇಂದ್ರ ಮತ್ತೆ ಸಿಟಿ ರವಿ ಎಲ್ಲರೂ ಕೂಡ ಪಾಲ್ಗೊಂಡು ಈಗಾಗಲೇ ಬಿಜೆಪಿಯಿಂದ hassana ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ Preetham Gowda ಎಲ್ಲೂ ಕೂಡ ಮೈತ್ರಿ ಅಭ್ಯರ್ಥಿಯ ಪರವಾಗಿ ಇದುವರೆಗೂ ಚುನಾವಣಾ ಪ್ರಚಾರಕ್ಕೆ ಕಾಣಿಸ್ಕೊಂಡಿಲ್ಲ. ನಿನ್ನೆ ನಾವು ಮಾತನಾಡಿದ್ದೇವೆ, ಚುನಾವಣಾ ಪ್ರಚಾರಕ್ಕೆ ಬರ್ತಾರೆ ಅನ್ನುವ ಮಾಹಿತಿಯನ್ನು ಕೂಡ ಸ್ವತಃ ವಿಜಯೇಂದ್ರ ಈಗಾಗಲೇ ಮಾಧ್ಯಮಗಳಿಗೆ ಹೇಳಿರುವಂತದ್ದು. ಆದ್ರೆ Preetham Gowda ನಡೆ ಯಾವೆಲ್ಲ ರೀತಿಯಾಗಿ ಇರುತ್ತೆ, ವಿಜಯೇಂದ್ರ ಮಾತಿಗೆ ಕಟ್ಟುಬಿದ್ದು ಮೈತ್ರಿ ಅಭ್ಯರ್ಥಿಯ ಪ್ರಚಾರಕ್ಕೆ ಇಳಿತಾರ ಅನ್ನುವ ಚರ್ಚೆಗಳು ಕೂಡ ಈಗಾಗಲೇ ಆರಂಭವಾಗಿರ್ತಕ್ಕಂಥದ್ದು. ಬಟ್ ಒಂದು ಏನಂತಂದ್ರೆ ಇದುವರೆಗೂ ಕೂಡ ಮಾಧ್ಯಮಗಳ ಕೈಗೆ ಯಾವುದೇ ಹೇಳಿಕೆಗೂ ಕೂಡ Preetham Gowda ಸಿಕ್ಕಿಲ್ಲ. ಅಂದ್ರೆ ಮುಂದಿನ ದಿನಗಳಲ್ಲಿ ಮೈತ್ರಿ ಅಭ್ಯರ್ಥಿಯ ಪ್ರಚಾರಕ್ಕೆ ಹೋಗ್ತಾರಾ ಇಲ್ವಾ ಅನ್ನೋದು ಕೂಡ ಸುಳಿವನ್ನು ಬಿಟ್ಕೊಟ್ಟಿಲ್ಲ. ಬಟ್ ಒಂದೇನು ಅಂತ ಅಂದ್ರೆ ಈಗಾಗಲೇ ವಿಜೇಂದ್ರ ನೇತೃತ್ವದಲ್ಲಿ ಸಭೆ ನಡೆದಿರುವಂತಹ ಹಿನ್ನೆಲೆಯಲ್ಲಿ ವಿಜೇಂದ್ರ ಮಾತಿಗೆ ಕಟ್ಟು ಬೀಳಬೇಕಾದಂತಹ ಸಂದರ್ಭ ಬರುತ್ತೆ ಅನ್ನುವ ಚರ್ಚೆಗಳು ಕೂಡ ಈಗಾಗಲೇ ಆರಂಭವಾಗಿರ್ತಕ್ಕಂಥದ್ದು. ನಾಳೆ ಎಲ್ಲ ನಾಡಿದ್ದು ಅಂದ್ರೆ 4ನೇ ತಾರೀಕು ಅಧಿಕೃತವಾಗಿ ಮೈತ್ರಿ ಅಭ್ಯರ್ಥಿ prajwal revanna ನಾಮಪತ್ರವನ್ನು ಕೂಡ ಸಲ್ಲಿಸ್ತಾರೆ. ನಾಮಪತ್ರ ಸಲ್ಲಿಸುವಂತಹ ಸಂದರ್ಭದಲ್ಲಿ ಯಡಿಯೂರಪ್ಪ ಆಗಿರ್ಬೋದು, ಮಾಜಿ ಸಿಎಂ ಕುಮಾರಸ್ವಾಮಿ ಆಗಿರ್ಬೋದು, ವಿಜೇಂದ್ರ ಆಗಿರ್ಬೋದು, ಎಲ್ಲರೂ ಕೂಡ hassana ಕ್ಕೆ ಬರ್ತಾರೆ ಅನ್ನುವ ಮಾಹಿತಿ ಲಭ್ಯವಾಗಿದೆ. ಇಂತಹ ಸಂದರ್ಭದಲ್ಲಿ Preetham ಗೌಡರ ನಡೆಯನ್ನು, Preetham Gowda ಬರ್ತಾರ ಅಲ್ಲಿಗೆ ಅನ್ನೋದನ್ನ ಕೂಡ ಕಾದ್ ನೋಡ್ಬೇಕಾಗತ್ತೆ. ಬಟ್ ಒಂದು ಮೂಲಗಳ ಪ್ರಕಾರ Preetham Gowda ಅಲ್ಲಿಗೆ ಬರ್ತಾರೆ, ಚುನಾವಣಾ ನಾಮಪತ್ರ ಸಲ್ಲಿಸುವಂತಹ ವೇಳೆಗೆ ಬರ್ತಾರೆ ಅನ್ನುವ ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಬಟ್ ಪ್ರಚಾರಕ್ಕೆ ಹೋಗ್ತಾರ ಅನ್ನೋದು ಈಗ ಪ್ರಶ್ನೆಯಾಗೆ ಉಳಿದಿದೆ. ಬಟ್ Preetham ಗೌಡರ ಅಭಿಮಾನಿಗಳ ಬಳಗಕ್ಕೂ ಕೂಡ ಇದುವರೆಗೆ ಯಾವುದೇ ಸಂದೇಶ ರವಾನೆ ಆಗಿಲ್ಲ ಅನ್ನುವ ಮಾತುಗಳು ಕೂಡ ಈಗಾಗಲೇ TV5ಗೆ ತಿಳಿದಿರುವಂತದ್ದು. ಒಟ್ಟಾರೆ ಮೈತ್ರಿ ಅಭ್ಯರ್ಥಿಯ ಪರವಾಗಿ ನಿಲ್ತಾರ, ವಿಜೇಂದ್ರ ಮಾತಿಗೆ ಕಟ್ಟು ಬೀಳ್ತಾರ, ಪ್ರಚಾರಕ್ಕೆ ಹೋಗ್ತಾರ ಅನ್ನೋದು ಸಾಕಷ್ಟು ಒಂದಿಷ್ಟು ಪ್ರಶ್ನೆಗಳು ಕೂಡ ಈಗಾಗಲೇ ಉಳಿದಿರುವಂತದ್ದು. ಬಟ್ ಬಿಜೆಪಿಯವರು ಯಾವೆಲ್ಲ ರೀತಿಯಾಗಿ ಅವರಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿರ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.